ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರಿ. ಇವತ್ತು ವಿಡಿಯೋ ಮಾಡೋ ವಿಶೇಷತೆ ಏನಪ್ಪ ಅಂದರೆ, ಒಂದು ಅಂಗಡಿ ಆಗಿರ್ಬೋದು, ಬಟ್ಟೆ ಅಂಗಡಿ ಆಗಿರ್ಬೋದು, ಅಥವಾ ಹೋಟ್ಲ್ ಆಗಿರ್ಬೋದು, ಖಾನಾವಳಿ ಆಗಿರ್ಬೋದು, ಒಂದು ದೊಡ್ಡ ಫ್ಯಾಕ್ಟ್ರಿ ಆಗಿರ್ಬೋದು, ಯಾವುದೇ ಥರ ಒಂದು ಬಿಸ್ನೆಸ್ ಆಗಿರ್ಬೋದು, ಪ್ರತಿಯೊಂದು ಗಾಡಿ ಆಗಿರ್ಬೋದು, ಪ್ರತಿಯೊಂದು ವ್ಯಾಪಾರ ಯಾರಿಗೆ ಆಗ್ತಾ ಇಲ್ಲ, ವ್ಯಾಪಾರ ಆಗಂಥದ್ದು ಒಂದು ತಾಯ್ತ ಮತ್ತೆ ಅವರಿಗೆ ಒಂದು ಆಕರ್ಷಣೆ ಒಂದು ಯಂತ್ರ ಕೊಡಲಾಗುತ್ತದೆ ಅಂತ ತಿಳಿಸುತ್ತಾ, ಅಂಗಡಿ ಗಿರಾಕಿ ಪ್ರತಿಯೊಂದು ಬಿಸ್ನೆಸ್ ಗಿರಾಕಿ ಪ್ರತಿಯೊಂದಕ್ಕೆ ಮಾಡಿಕೊಡಲಾಗುತ್ತೆ ಅಂತ ತಿಳಿಸುತ್ತಾ, ಎಲ್ಲಾರು ಈ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಗೆ ನಮಸ್ಕಾರ ಮಾಡ್ರಿ. ಅದು ಹೇಗೆ ತರ ಮಾಡ್ತೀನಿ ಹೆಂಗೆಲ್ಲ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ಇವತ್ತು ನಾನು. ವ್ಯಾಪಾರ ಆಗ್ತಾ ಇಲ್ಲ ಅಂದ್ರೆ ಈ ತರ ಒಂದು ಯಂತ್ರ ಕೊಡಲಾಗುತ್ತದೆ. ಇದು ಅಂಗಡಿ ಒಳಗಡೆ ಇಟ್ಕೊಂಡ್ಬಿಟ್ರೆ ಸಾಕು, ವ್ಯಾಪಾರ ಆಗುತ್ತದೆ ಅಂತ ತಿಳಿಸುತ್ತಾ, ವ್ಯಾಪಾರ ಆಗುತ್ತೆ ಅಂತ ತಿಳಿಸುತ್ತಾ, ಇದು ಅಂಗಡಿ ಒಳಗಡೆ ಇಟ್ಟು ದಿನ ಪೂಜೆ ಮಾಡ್ಕೊಂತ ಹೋದ್ರೆ ವ್ಯಾಪಾರ ಆಗ್ತದ. ಮತ್ತೆ ಇದು ಆಕರ್ಷಣೆ ಜನ ಸರ್ವಜನ ವಶೀಕರಣ ಯಂತ್ರ. ಇದು ಒಂಥರ ಆಕರ್ಷಣೆ ಯಂತ್ರ. ಇದು ಯಾವುದೇ ತರ ದೃಷ್ಟಿ ಬೀಳಾರ್ದಂಗೆ ಯಂತ್ರ. ಇದು ಸರ್ವ ಜನ ವಶೀಕರಣ ಯಂತ್ರ. ಇದೊಂದು ವ್ಯಾಪಾರ ಆಗಲಕ್ಕೆ ಯಂತ್ರ. ಇದು ಪೂರ್ತಿ ದರಿದ್ರ ಇತ್ತಂದ್ರೆ ಬಿಟ್ಟು ವ್ಯಾಪಾರ ಮಾಡಿ ಕೊಡಲಕ್ಕೆ ಯಂತ್ರ. ಇದು ಅಷ್ಟ ದಿಕ್ಬಂಧನ ಯಂತ್ರ. ಯಾವುದೇ ರೀತಿಯಲ್ಲಿ ಯಾವ ಅಂಗಡಿ ತೊಂದರೆ ಆಗ್ಲಾರ್ದಂಗ ಎಲ್ಲ ಲಕ್ಷ್ಮಿ ಯಂತ್ರ. ಪ್ರತಿಯೊಂದು ವ್ಯಾಪಾರ ಮಾಡಲಿಕ್ಕೆ ಇವು ಈ ತಾಯ್ತದೊಳಗೆ ಹಾಕಿ ಕೊಡ್ತೀವಿ. ಈ ತಾಯ್ತದ ತುಂಬಿಬಿಟ್ರೆ ಪ್ರತಿ ಒಂದು ಆಕರ್ಷಣೆ ಆಗ್ತದ, ಜನವಶ ಆಗ್ತದ, ಎಲ್ಲ ಕೆಲಸ ಮಾಡ್ತಾವ. ಇವೆರಡು ಗಲ್ಲೆ ಪೆಟ್ಟಿ ಒಳಗಡೆ ಮಡ್ಚಿಕೊಡ್ತೀವಿ. ಗಲ್ಲೆ ಪೆಟ್ಟಿ ಒಳಗಡೆ ಇಡಬೇಕು. ರೊಕ್ಕ ಇಡುವಂತ ಒಂದು ಲಕ್ಷ್ಮಿ ಗಲ್ಲೆ ವ್ಯಾಪಾರ ಆಗುತ್ತಾಗ ರೊಕ್ಕ ಇಡ್ತಾರಲ್ಲ, ಅದ್ರೊಳಗೆ ಇಡ್ಬೇಕಾಗ್ತದ ಇವು. ಇದೇನಾದ ಈ ಯಂತ್ರವನ್ನು ಫಲ ಬಿಡುವ ಒಂದು ಗಿಡಕ್ಕೆ, ಒಂದು ನಿಂಬೆಹಣ್ಣು ಆಗಿರ್ಬೋದು, ಮಾವಿನ ಗಿಡ ಆಗಿರ್ಬೋದು, ಹುಂಚೆ ಗಿಡ ಆಗಿರ್ಬೋದು, ಪ್ರತಿಯೊಂದು ಫಲ ಬಿಡುವ ಒಂದು ಗಿಡಕ್ಕೆ ಹೋಗಿ ಕಟ್ಟಿಬಿಟ್ರೆ ವ್ಯಾಪಾರ ಚೆನ್ನಾಗಿ ಆಗುತ್ತೆ ಅಂತ ತಿಳಿಸುತ್ತಾ, ಪ್ರತಿಯೊಂದು ಬೇರು ಮುರಿದಾಕ್ಬಿಟ್ಟಿನಿ. ಯಾವ್ದಾವ್ದು ಹಾಕ್ತೀನಿ ಅಂತ ಹೇಳ್ತೀನಿ ಕೇಳ್ರಿ. ಇದು ಪಚ್ಚ ಕರ್ಪೂರ, ನವಸಾಗರ, ಗೋಪಿಚಂದನ, ಮಹಾಸಿದ್ಧಿಬೂದಿ, ಸರ್ವರಕ್ಷಾ ಪುಡಿ. ಇದೊಂದು ಮಹಾ ಸರ್ವರಕ್ಷ ಕೆಲಸ ಮಾಡೋಂಥ ಒಂದು ಪುಡಿ ಹಾಕಿರ್ತೀನಿ. ಇದು ಶ್ರೀಗಂಧ, ಪ್ಯೂರ್ ಶ್ರೀಗಂಧ ಹಾಕಿದ್ದೀನಿ. ಗೋರ್ಜ ನವಸಾಗರ, ಇದು ಬಿಳಿ ಗುಲ್ಗುಂಜ, ಕೆಂಪು ಗುಲ್ಗುಂಜನ ಹಾಕ್ಬೇಕಾಗ್ತದ. ಜನವಶಕರಣ ಬೇರು, ರಕ್ತ ಭೂತಾಳಿ ಹಾಕ್ಬೇಕಾಗ್ತದ. ಜನವಶಕರಣದ ಬೇರು, ಇದು ನೊಣ ಸುತ್ತ ಹಾಕ್ಬೇಕಾಗ್ತದ. ತಾಮ್ರದ ಕಡ್ಡಿ ಹಾಕ್ಬೇಕಾಗ್ತದ. ಬೆನ್ನತ್ತಿ ಹಾಕ್ಬೇಕಾಗ್ತದ.
ನಾಗಭೂತಾಳಿ ಹಾಕ್ಬೇಕಾಗ್ತದ. ಚಿತ್ರಮೂಲದ ಬೇರ್ ಹಾಕ್ಬೇಕಾಗ್ತದ. ಇದ್ರೊಳಗೆ ಇನ್ನೊಂದು ಗೋಪಿಚಂದನ ಅದ, ಗೋಪಿಚಂದನ ಹಾಕ್ಬೇಕಾಗ್ತದ. ಜಟಮಾಸಿ ಹಾಕ್ಬೇಕಾಗ್ತದ. ರಕ್ತ ಕರಿ ಭೂತಾಳಿ ಹಾಕ್ಬೇಕಾಗ್ತದ. ಆಡು ಮುಟ್ಲಾರ್ದ ಬೇರ್ ಹಾಕ್ಬೇಕಾಗ್ತದ. ವಶೀಕರಣ ಪುಡಿ ಹಾಕ್ಬೇಕಾಗ್ತದ. ಇದೊಂದು ಸರ್ವ ಪುಡಿ ಹಾಕ್ಬೇಕಾಗ್ತದ. ಬಿಳಿ ಎಕ್ಕಿ ಗಿಡದ ಬೇರ್ ಹಾಕ್ಬೇಕಾಗ್ತದ. ಬ್ರಹ್ಮದಂಡಿ ಬೇರ್ ಹಾಕ್ಬೇಕಾಗ್ತದ. ಈ ತರ ಸರ್ವ ಬೇರು ಗಿಡಮೂಲಿಕೆಗಳು ಹಾಕ್ಬೇಕಾಗ್ತದ. ಹಾಕ್ಬಿಟ್ಟು ಇದೆಲ್ಲ ಕತ್ತರಿಸ್ಕೊಂಡ್ ಬಿಟ್ಟು ಇದ್ರೊಳಗೆ ಹಾಕ್ಬಿಟ್ಟು ಕೇಸಿ ತಾಯ್ತದೊಳಗೆ ತುಂಬಬೇಕು. ತುಂಬಿ ಕೇಸಿ ತಾಯ್ತ ಕೊಟ್ರೆ ಎಲ್ಲಾ ತರ ಅಂಗಡಿ ಗಿರಾಕಿ, ವ್ಯಾಪಾರ, ಬಿಸಿನೆಸ್ ಪ್ರತಿಯೊಂದು ನಡೆಯಂತ ಕೆಲಸ ಮಾಡ್ತದ. ಮತ್ತೆ ಈ ಇದೊಂದು ಯಂತ್ರ ಕೊಟ್ಟಿನಲ್ಲಿ, ಈ ಯಂತ್ರ ಇಟ್ಟರೆ ಇದನ್ನು ಆಕರ್ಷಣೆ ಮಾಡಿ ಗಿರಾಕಿ ಬರಂತ ಕೆಲಸ ಮಾಡ್ತದ. ಒಂದಕ್ಕೊಂದು ಕಾಂಬಿನೇಷನ್ ಆಗಿ ಆಗಿ ಕೊಡ್ತೀವಿ. ಬರೇ ತಾಯ್ತ ಕಟ್ಕೊಂಡ್ರು ಆಗ್ತದ, ಆ ತರ ಯಂತ್ರ ಕೊಟ್ರು ಆಗ್ತದ. ಮತ್ತೆ ಇದು ಗಿಡ ಕಟ್ ಬರಬೇಕು, ಫಲ ಬಿಡುವ ಗಿಡ ಕಟ್ಟಿದ್ರೆ ಇದನ್ನು ವಶೀಕರಣ ಆಗ್ತದ ಅಂತ ಹೇಳಿ ತಿಳಿಸಲಾಗುತ್ತದೆ. ಮತ್ತೆ ಇವೆರಡು ಗಲ್ಲೆ ಪೆಟ್ಟಿಗೆ, ರೊಕ್ಕ ಇಡುವಂತ ಗಲ್ಲೆ ಪೆಟ್ಟಿಗೆಯಲ್ಲಿ ಇಡಬೇಕಾಗುತ್ತದ. ಪ್ರತಿ ಒಂದು ಗಿಡದ ಬೇರುಗಳು ಕಟ್ ಮಾಡ್ಕೊಂಡು ಇದ್ರೊಳಗೆ ಹಾಕೊಂಡು ತಾಯ್ತ ತುಂಬಕಾಗ್ತದ. ತುಂಬಿ ಕೊಟ್ರೆ ಮಾತ್ರನೇ ಜನವಶೀಕರಣ ಆಗ್ತದ, ಮತ್ತೆ ಅಂಗಡಿ ಗಿರಾಕಿ ಆಗ್ತದ, ಬಿಸಿನೆಸ್ ಆಗ್ತದ, ಪ್ರತಿ ಒಂದು ಕೆಲಸಗಳು ಮಾಡ್ತಾವಂತ ನಾವು ತಿಳಿಸುತ್ತಾ, ಈ ಜಗನ್ಮಾತೆ ಕಾಳಿಕೆ ದೇವಿ ಎಲ್ಲಾರು ನಮಸ್ಕರಿಸ್ರ ಅಂತ ಹೇಳುತ್ತಾ, ಈ ಅಂಗಡಿ ಗಿರಾಕಿ ಒಂದು ವ್ಯಾಪಾರಕ್ಕಾಗಿ ಈ ತಾಯ್ತ ಮಾಡಲಾಗುತ್ತೆ ಅಂತ ತಿಳಿಸುತ್ತಾ, ಜೈ ಮಹಂಕಾಳಿ ಎಂದು ನಮಸ್ಕಾರ ಮಾಡೋಣ. ಓಂ ಮಹಾಶಕ್ತಿ.
ಗಡ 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 ಗುಡು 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 ಗಡ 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 ಅಡುಗಿಸ ಭದ್ರ ಗುಡು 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 ಹುಡುಗುವ ರುದ್ರ ಮಡ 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 ಮರುಗ ಭದ್ರ ಗದ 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 ಅಗಿಸುವ ರುದ್ರ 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 ವೀರಭದ್ರ ವೀರಭದ್ರ.